ನಮಸ್ಕಾರ. ಆಸೆ ಮತ್ತು ನಿರಾಸೆ ಇವೆರಡೂ ಬಹಳ ಮುಖ್ಯ. ನಾವೆಲ್ಲ ಆಸೆ ಕಡೆಗೆ, ನಿರಾಸೆ ಕಡೆಗೆ ಇಲ್ಲ. ಆಸೆ ನಾವು ಬಯಸ್ತೀವಿ, ನಿರಾಸೆ ಅದು ನಮ್ಮನ್ನ ಬಯಸ್ತದೆ. ನಾವು ಏನೋ ಆಸೆ ಮಾಡ್ತೀವಿ, ಅದು ನಮ್ ಈಡೇರೋದಿಲ್ಲ, ನಿರಾಶೆಗೆ ನಾವು ಒಳಗಾಗ್ತೀವಿ. ಯಾರೂ ನಿರಾಶೆ ಆಗ್ಬೇಕಂತೇಳಿ ಎಂದೂ ಬಯಸೋದಿಲ್ಲ. ಎಲ್ಲರೂ ಆಸೆಯನ್ನ ಹೊಂದಿರ್ತಾರ. ಆಸೆ ಹೊಂದಿದ ಸಲುವಾಗಿ ನಿರಾಶೆ ಆಗ್ತದೆ. ಆಸೆ ಎಂಬುದು ಈ ಭವದ ಬೀಜ, ಈ ಜಗದ ಜಂಜಾಟದಲ್ಲಿ ಎಳ್ಕೊಂಡು ಹೋಗಂತ ಶಕ್ತಿ ಅದು. ಆಸೆ ಇಲ್ಲ ಅಂದ್ರ ಮನುಷ್ಯ ಬಹಳ ಆರಾಮಾಗ್ತಾನ. ಆದ್ರೆ ಆಸೆ ಬಿಟ್ಟು ಬದುಕಲು ಮನುಷ್ಯ ಕಲಿಬೇಕಾಗ್ತದ. ಅದು ಹೆಂಗದಂದ್ರ ಇಂಧನವಿಲ್ಲದೆ ಗಾಡಿ ಓಡಿಸಿದಂತೆ ಅದು ಪವಾಡ ಆಗ್ತದವಾಗ. ಮನುಷ್ಯನಲ್ಲಿನ ಆಸೆ ಅಳಿದು ಹೋಯ್ತು ಅಂತಂದ್ರ ಆಗ ಪವಾಡ ಆಗ್ತದ. ಯಾಕಂದ್ರ ಅವನು ಯಾವುದೇ ಆಸೆಯನ್ನು ಹೊಂದಿರೋದಿಲ್ಲ. ಹಾಗಾಗಿ ನಿರಾಶೆ ಆಗುವಂತ ಪ್ರಸಂಗನೇ ಆತಗೆ ಬರೋದಿಲ್ಲ. ನಿರಾಶೆ ಆಗುವಂತ ಪ್ರಸಂಗ ಇಲ್ಲ ಅಂದ್ರೆ ದುಃಖದ ಪ್ರಸಂಗ ಇಲ್ವೇ ಇಲ್ಲ. ದುಃಖ ಯಾವಾಗ ಆಗ್ತದ? ಭಗವಾನ್ ಬುದ್ಧ ಅವರು ಹೇಳ್ಬಿಟ್ಟಾರ್ರಿ, ಆಸೆಯೇ ದುಃಖಕ್ಕೆ ಮೂಲ ಕಾರಣ ಅಂತ. ಆಸೆಯಿಂದಲೇ ನಮ್ಗೆಲ್ಲ ನೋವು ಉಂಟಾಗ್ತದೆ. ನಾವೇನೋ ಕನಸನ್ನ ಕಾಣ್ತೀವಿ, ಏನೋ ಬೈ ಬಯಕೆಯನ್ನ ಬಯಸ್ತೀವಿ, ಅದು ಆಯ್ತು ಅಂದ್ರೆ ಖುಷಿ ಆಗ್ತದ, ಆಗ್ಲಿಲ್ಲ ಅಂದ್ರೆ ದುಃಖ ಆಗ್ತದ. ಮತ್ತ ಆ ಖುಷಿಯರೇ ಬಹಳ ದಿನ ಇರ್ತದ, ಅದನ್ನೂ ಇಲ್ಲ. ಹಿಂಗ ನಮ್ಮ ಬಳಿ ಬಂದ್ ಸೇರ್ತು, ಸೇರಿದ ನಂತರ ಸ್ವಲ್ಪ ದಿನ ಖುಷಿ ಅನ್ನಿಸ್ತದ, ಆನಂತರ ಅದ್ರ ಬಗ್ಗೆ ಒಂದು ನಿರ್ಲಕ್ಷ್ಯ ಇರ್ತದೆ. ಇದು ಹಿಂಗೆ ಹೋಗ್ತಾ ಇರೋದು. ಆಸೆ ಇದ್ದಾಗ ಮಾತ್ರ ಬದುಕಿಗೊಂದು ಬಲ ಬರ್ತದ. ಅದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಈ ನಾವು ಬದುಕಿನಲ್ಲಿ ಸ್ವಾರಸ್ಯ ಇರೋದೇ ಆಸೆ ಇದ್ದಾಗ. ಆಸೆ ಇತ್ತಂದ್ರೆ ಏನ್ ಮಾಡ್ತೀವಿ ನಾವು? ಅದನ್ನ ಆಸೆ ಪೂರ್ಣಗೊಳಿಸೋದ್ ಸಲುವಾಗಿ, ನಮ್ಮ ಬಯಕೆಯನ್ನ ಈಡೇರಿಸಿಕೊಳ್ಳೋ ಸಲುವಾಗಿ ನಾವು ಅನೇಕ ಪ್ರಯತ್ನಗಳಲ್ಲಿ ತೊಡಗ್ತೀವಿ, ಅನೇಕ ಕಾರ್ಯಗಳಲ್ಲಿ ತೊಡಗ್ತೀವಿ. ತೊಡಗಿ ಆ ಜೀವನದ ಸಮಯವನ್ನ ನಾವು ಕಳಿತೀವಿ. ಒಂದ್ ವೇಳೆ ಆಸೆನೇ ಇಲ್ಲಪ್ಪ ಅಂತಂದ್ರ ಆಗ ನಾವು ಮೈಗಳ್ರಾಗಿ ಒಂದ್ ಮೂಲೆ ಕುತ್ಕೊಂಡ್ಬಿಡ್ತೀವಿ. ಯಾವದ್ರ ಬಗ್ಗೆನೂ ನಮ್ ಗಮನ ಇರೋದಿಲ್ಲ. ಅವಾಗ ಜೀವನನೇ ಒಂಥರ ಬೇಸರ ಆಗಕ್ ಶುರು ಆಯ್ತು.
ಕೆಲವೊಬ್ರಿಗೆ ಕೆಲವೊಬ್ರಿಗೆ ಬಹಳಷ್ಟು ಜನರು ಈಗ ಜೇಲು ಅನ್ನೋ ಕಾನ್ಸೆಪ್ಟ್ ಉಟ್ಕೊಂಡಿದ್ದೆ ಈ ಆಸೆ ಮ್ಯಾಲ. ಒಬ್ಬ ವ್ಯಕ್ತಿಯನ್ನ ಬಂಧಿಸಿ ಇಡೋದ್ರಲ್ಲಿ ಅಥವಾ ಒಂದ್ ಮೂಲೆಗೆ ಆರಾಮಾಗಿ ಕುತ್ಕೊಂಡು ಉಂಡು ತಿಂದು ಆರಾಮಾಗಿ ಇರ್ಬೋದಿತ್ತು. ಇರಕ್ಕಾಗಲ್ಲ ಮನುಷ್ಯನ್ಗೆ. ಯಾಕಂದ್ರ ಆತ ಹಂಗೆ ಸದಾ ಒಂದು ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿರ್ಬೇಕು. ಇಲ್ಲ ಅಂದ್ರೆ ಆತ ಹುಚ್ಚಾಗ್ತಾನ, ಆತ ಬಹಳ ಕಷ್ಟ ಆಗ್ತದ. ಸುಮ್ನೆ ಒಂದು ಜಾಗದಲ್ಲಿ ಸುಮ್ಮನೆ ಹಿಂಗೊಂದು ನಾಲ್ಕೈದು ತಿಂಗಳು ಕಳಿಯತ್ತಂತಂದ್ರೆ, ಒಂದ್ ರೂಮ್ನ್ಯಾಗ ಕಳಿಯಪ್ಪ ನೀ ಅಂತಂದ್ರ ಆತಗ ಅದೊಂದು ದೊಡ್ಡ ಶಿಕ್ಷೆ ಆಗ್ತದೆ. ಯಾಕಂದ್ರ ಆತ ಚಟುವಟಿಕೆಯಿಂದ ಇರಕ್ಕಾಗಲ್ಲ. ಆ ಆಸೆ ಅನ್ನೋದು ಮನುಷ್ಯನನ್ನ ಚಟುವಟಿಕೆಯಿಂದ ಇರಿಸುವಂಥದ್ದು. ಚಟುವಟಿಕೆಗೆ ಮೂಲ ಕಾರಣನೇ ಆಸೆ. ಮನುಷ್ಯನ ಏನಕ್ಕೆ ಎಲ್ಲಾ ಕ್ರಿಯೆಗಳದಾವಲ್ಲ, ಆ ಕ್ರಿಯೆಗಳಿಗೆ ಮೂಲ ಕಾರಣ ಆಸೆ. ಬದುಕ್ಬೇಕನ್ನೋ ಆಸೆ ಸಲುವಾಗಿ ನಾವು ಇವತ್ತು ಉಸಿರು ತಗೊಂತಾ ಇದ್ದೀವಿ. ಇಲ್ಲಾಂದ್ರೆ ಅದು ಉಸಿರು ತಗೋ ಅವಶ್ಯಕತೆ ಇರೋಲ್ಲ. ಅದು ನಾವು ಕಷ್ಟಪಟ್ಟು ಈಗ ಉಣ್ತೀವಿ, ನಾಲ್ಗೆ ರುಚಿ ಸಲುವಾಗಿ ಬಹಳಷ್ಟು ಮಂದಿ ಉಣ್ತೀವಿ. ಆದ್ರೆ ಕೆಲವೊಂದು ಸಂದರ್ಭದಾಗ ನಾವು ಬದುಕ್ಬೇಕಾಗಿರ್ತದ, ಅವಾಗ ಉಣ್ತಿರ್ತೀವಿ. ಆ ಬದುಕುವ ಆಸೆ ಸಲುವಾಗಿ ಈ ಮೂಲ ಕ್ರಿಯೆಗಳು ನಡೆದಿರ್ತಾವ. ಇದ್ರ ಜೊತೆಗೆ ಬದುಕನ್ನು ಕಟ್ಕೊಳ್ಳೋ ಸಲುವಾಗಿ ಅನೇಕ ಚಟುವಟಿಕೆಗಳಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಂಡಿರ್ತೀವಿ. ಅದಕ್ಕೂ ಬದುಕು ರೋಮಾಂಚನವಾಗಿತ್ತು. ಆಸೆ ಇಲ್ಲದೆ ಬದುಕುವುದು ಕೂಡ ಒಂದು ರೋಮಾಂಚನಕಾರಿ ವಿಷಯ. ಆದರೆ ಅದನ್ನ ನಾವು ಸಾಧಿಸ್ಬೇಕಾಗ್ತದೆ. ಆಸೆ ಇಲ್ಲದೆ ಎಲ್ಲಾ ಚಟುವಟಿಕೆಗಳಲ್ಲಿ ಭಾಗವಾಗಬಹುದು. ನನ್ನದಲ್ಲದ ನಂದು ಅಂತ ನಾ ತಿಳಿದ ಕೆಲಸ ಮಾಡಕತ್ನಿ ಅಂದ್ರೆ ಆ ಕೆಲಸದಲ್ಲಿ ನನ್ನ ತೊಡಗು ತೊಡಗುವಿಕೆನೇ ಬೇರೆ ಆಗ್ತದ. ನಂದು ಅಲ್ಲ ಅಂತ ತಿಳ್ಕೊಂಡು ನಾ ಕೆಲಸ ಮಾಡಕತ್ನಿ ಅಂದ್ರೆ ಅಲ್ಲಿ ತೊಡಗುವಿಕೆನೇ ಬೇರೆ ಆಗ್ತದ, ಅಲ್ಲಿ ವ್ಯತ್ಯಾಸ ಆಗ್ತದ. ನಂದು ಅಂದಂಗ ಸ್ವಲ್ಪ ನಾನು ಭಾಳ ಕಾಳಜಿಯಿಂದ ಮಾಡಕ್ ಶುರು ಮಾಡ್ತೀನಿ, ನಂದಲ್ಲ ಅಂದಂಗ ನನ್ನ ಕಾಳಜಿ ಸ್ವಲ್ಪ ಕಡಿಮೆ ಆಗ್ತದ. ಆದ್ರೆ ಯಾವಾಗ ನಾವು ಒಂದು ಹಂತಕ್ಕೆ ತಲುಪಿ ಆಶೆಯನ್ನು ಅಳಿಸಿಕೊಂಡು ಕಾರ್ಯದಲ್ಲಿ ನಿರತರಾದೇವು ಅಂದ್ರ ನಂದು ಎನ್ನೋದಕ್ಕಿಂತಲೂ ಹೆಚ್ಚಿನ ಕಾಳಜಿಯಿಂದ ಕೆಲಸ ಮಾಡಕ್ ಶುರು ಮಾಡ್ತೀವಿ. ಅದನ್ನು ನಾವು ಸಾಧಿಸ್ಬೇಕಾಗ್ತದ. ಸುಮ್ ಸುಮ್ನೆ ಸಿಗೋತಿಲ್ಲ. ಎಲ್ಲವೂ ನನ್ನದಲ್ಲ, ಭಗವಂತಂದು. ಆದ್ರೆ ಈಗ ಭಗವಂತನ ಸಲುವಾಗಿ ನಾ ಈ ಕೆಲಸ ಮಾಡಾಕತ್ತೀನಿ ಅನ್ನೋ ಭಾವ ಬರ್ಬೇಕಾಗ್ತದೆ. ಅವಾಗ ಅಲ್ಲಿ ಯಾವ ದುಃಖನೂ ಇಲ್ಲ, ಯಾವ ನೋವು ಇಲ್ಲ, ಯಾವ ನಿರಾಶೆಗಳು ಕೂಡ ಇಲ್ಲ. ಅದೇ ಮುಕ್ತಿ. ಅದು ಅದು ನಿರಾಶೆಯ ಇನ್ನೊಂದು ರೂಪ. ಆಶೆ ಆಶೆ ಇಲ್ಲದ ಸ್ಥಿತಿಯ ಇನ್ನೊಂದು ರೂಪ. ಯಾವಾಗ ಆಶೆ ಇತ್ತು ಪ್ರಪಂಚ, ಆಶೆ ಮು ಅಳಿತು ಮುಕ್ತಿ. ಆಶೆನೇ ಈ ಜಗದ ಬೇರು. ಆಶೆ ಅನ್ನುವ ಬೇರನ್ನು ನಾವು ಕತ್ತರಿಸಂದೇವು ಅಂತಂದ್ರೆ ಅವಾಗ ನಾವು ಮುಕ್ತರಾಗಿಬಿಡ್ತೀವಿ.
ಮನಸ್ಸಿನಲ್ಲಿ ಆಸೆಯ ಬೇರು ಕತ್ತರಿಸಿ ಹೋಗ್ಬಿಡು. ಹೋಯ್ತು ಅಂದ್ರೆ ಮುಕ್ತರಾಗ್ಬಿಡ್ತೀವಿ. ಆಸೆ ಇಲ್ಲದ ಬದುಕು ಸ್ವಲ್ಪ ಕಷ್ಟ ಆಗ್ತದ. ಅದನ್ನ ನಾವು ರೂಢಿಸ್ಕೊಳ್ಬೇಕಾಗ್ತದ, ರೂಢಿಸ್ಕೊಂಡು ನಿರ್ಮಿಸ್ಕೊಳ್ಬೇಕಾಗ್ತದ. ಅಂತ ಒಂದು ಬದುಕನ್ನು ನಾವು ನಿರ್ಮಿಸ್ಕೊಂಡೇವಂದ್ರೆ ಜಗತ್ನಾಗ ನಾವು ಅದ್ಭುತ ವ್ಯಕ್ತಿಗಳಾಗಿರ್ತೀವಿ. ನಾವು ಎಲ್ಲಿರ್ತೀವಿ ಅದು ಒಂದು ರೋಚಕ ವ್ಯಕ್ತಿಗಳಾಗಿರ್ತೀವಿ. ಯಾಕಂದ್ರೆ ದುಃಖವಿಲ್ಲದ ವ್ಯಕ್ತಿ ನಾವು ಆಗಿರ್ತೀವಿ, ಸದಾ ಸುಖಿ ಆಗಿರ್ತಕ್ಕಂಥ ವ್ಯಕ್ತಿ ನಾವು ಆಗಿರ್ತೀವಿ, ಮುಕ್ತ ವ್ಯಕ್ತಿ ನಾವು ಆಗಿರ್ತೀವಿ. ಅದಕ್ಕೆ ನಮ್ಮ ಸನಾತನ ಪರಂಪರೆಯಲ್ಲಿ ಮುಕ್ತಿಗೆ ಬಹಳ ಬೆಲೆ ಅದ. ಎದರಿಂದ ಮುಕ್ತಿ? ಆಸೆಯಿಂದ ಮುಕ್ತಿ. ಆಸೆಯಿಂದ ಬಿಡುಗಡೆ ಆಗ್ಬೇಕು ನಾವು, ಅದರಿಂದ ಹೊರ ಬರ್ಬೇಕು ನಾವು. ಅವಾಗ ನಾವು ಆ ಭಗವಂತನ ಆ ಆನಂದ ಸಾಗರದಲ್ಲಿ ಸೇರುವಂತ ಅವಕಾಶ ನಮ್ದ ಸಿಗ್ತದ. ಅದಕ್ಕೆ ಆಸೆ ಅಳಿಯಬೇಕು, ಮನದ ಆಸೆ ಅಳಿಯಬೇಕು. ಆಗ ಮಾತ್ರ ನಾವು ಆಸೆಯಿಂದ ಮುಕ್ತರಾಗ್ತೀವಿ, ಬದುಕು ಬಂಗಾರ ಆಗ್ತದೆ. ಧನ್ಯವಾದಗಳು.